ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಸವಾಪಟ್ಟಣ ಗ್ರಾಮದಲ್ಲಿ ಧಾರ್ಮಿಕ ಪ್ರಧಾನವಾಗಿರುವಂತಹ ಕಾರ್ಯಕ್ರಮಗಳು ಸೇರಿದಂತೆ ಭಕ್ತಿ ಪ್ರಧಾನ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವಂಥದ್ದು ಬಸವಾಪಟ್ಟಣ ಗ್ರಾಮದಲ್ಲಿ ನೆರವೇರುವಂತಹ ಕಾರ್ಯಕ್ರಮಗಳಲ್ಲಿ ಕಾಣಬರುವಂತಹ ವಿಶೇಷವಾಗಿದೆ. ಅಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿರುವಂತಹ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಪ್ರತಿ ವರ್ಷ ಕಾರ್ತಿಕ ಮಾಸದ ನಿಮಿತ್ತವಾಗಿ ತಮ್ಮ ತಮ್ಮ ಮನೆಗಳಲ್ಲಿ ನಡೆಮುಡಿಯಿಂದ ತಯಾರಿಸಿದ ಮೊಸರನ್ನ, ಮೀಸಲು ಬುತ್ತಿಯನ್ನು ಎಡೆಯನ್ನಾಗಿ ತಯಾರಿಸಿಕೊಂಡು ಪ್ರತಿ ವರ್ಷ ಹೊರಬೀಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದು ಭಾವಸಾರ ಕ್ಷತ್ರಿಯ ಸಮಾಜದವರ ವಿಶೇಷವಾಗಿದೆ. ಅಂತೆಯೇ ಈ ವರ್ಷವೂ ಕೂಡ ಹೊರಬೀಡು ನಿಮಿತ್ತವಾಗಿ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರೆಲ್ಲರೂ ಸಂಘಟಿತರಾಗಿ ಧಾರ್ಮಿಕ ಪೂಜಾ ಕಾರ್ಯಗಳನ್ನು ಕೈಗೊಂಡು ಶ್ರೀ ದುರ್ಗಮ್ಮ ದೇವಿಯ ಸನ್ನಿಧಾನದಲ್ಲಿ ಹೊರಬೀಡು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹ ಪದ್ಧತಿಗೆ ಅನುಗುಣವಾಗಿ ಈ ವರ್ಷವೂ ಕೂಡ ಮನೆಗಳಿಂದ ಧಾರ್ಮಿಕ ಪೂಜಾ ಕಾರ್ಯನಿಮಿತ್ತ ಅಗತ್ಯ ಪೂಜಾ ಸಂಪನ್ಮೂಲಗಳೊಂದಿಗೆ ಶ್ರೀ ದುರ್ಗಮ್ಮ ದೇವಿಯ ಸನ್ನಿಧಾನಕ್ಕೆ ಹೊರಟಂತಹ ಭಕ್ತ ಬಾಂಧವರು ಸಾರಬಾಗಿಲು ಚೌಡಮ್ಮ ದೇವಿ, ದೇವದುಂಬಿ ಚೌಡಮ್ಮ ದೇವಿ, ಬಸವಣ್ಣ ದೇವರಿಗೆ ಪೂಜೆಯನ್ನು ಸಮರ್ಪಿಸಿ ಎಡೆಯನ್ನು ಅರ್ಪಣೆ ಮಾಡುವ ಮೂಲಕ ಆ ದೇವತೆಗಳ ಅನುಗ್ರಹವನ್ನು ಪಡೆದು ತಮ್ಮ ತಮ್ಮ ಮನೆಗಳಲ್ಲಿ ಹೊರಬೀಡು ನಿಮಿತ್ತವಾಗಿ ಅಕ್ಕಿ ಮತ್ತು ಬೆಲ್ಲ ಮಿಶ್ರಿತ ತುಪ್ಪದಿಂದ ತಂಬಿಟ್ಟಿನ ಆರತಿಯನ್ನು ಮಾಡಿಕೊಂಡು ತಂಬಿಟ್ಟಿನ ಆರತಿ ಹಾಗೂ ಶ್ರೀ ದುರ್ಗಮ್ಮ ತಾಯಿ ದೇವಿಗೆ ಭಕ್ತರ ಶಕ್ತ್ಯಾನುಸಾರವಾದ ಉಡಿಯ ಸೇವೆಯನ್ನು ತೆಗೆದುಕೊಂಡು ತೆಂಗಿನಕಾಯಿ, ಬಾಳೆಹಣ್ಣು, ಊದುಬತ್ತಿ, ಕರ್ಪೂರ, ರವಿಕೆ ಹೀಗೆ ಅವರವರ ಭಕ್ತಿಗೆ ಅನುಗುಣವಾಗಿ ಪೂಜಾ ಸಂಪನ್ಮೂಲಗಳನ್ನು ತೆಗೆದುಕೊಂಡು ಸರ್ವ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ಕುಟುಂಬ ಪರಿವಾರದ ಸದಸ್ಯರೆಲ್ಲರೊಂದಿಗೆ ಶ್ರದ್ಧೆಯ ತಾಯಂದಿರೆಲ್ಲರೂ ಕಾಲ್ನಡಿಗೆಯ ಮೂಲಕ ಬೆಟ್ಟದಲ್ಲಿ ನೆಲೆಸಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನಕ್ಕೆ ತೆರಳಿ ಭಕ್ತಿಯಿಂದ ಆರತಿಯನ್ನು ಸಾಮೂಹಿಕವಾಗಿ ಬೆಳಗುವ ಮೂಲಕ ದುರ್ಗಮ್ಮ ದೇವಿ ನಿನ್ನ ಆಲಯಕ್ಕೆ ಉದಹುವುದು, ಶ್ರೀ ಯಲ್ಲಮ್ಮ ದೇವಿ ನಿನ್ನ ಆಲಯಕ್ಕೆ ಉದಹುವುದು ಎಂಬ ಭಕ್ತಿಯ ನಾಮಸ್ಮರಣೆಯೊಂದಿಗೆ ಸರ್ವ ಭಕ್ತ ಬಾಂಧವರು ಆರತಿಯನ್ನು ಸಾಮೂಹಿಕವಾಗಿ ಬೆಳಗಿದರು. ದೇವಸ್ಥಾನದ ಅರ್ಚಕರು ಭಕ್ತ ಬಾಂಧವರ ಸೇವೆಯನ್ನು ಸಮರ್ಪಿಸಿದರು. ಸರ್ವ ಭಾವಸಾರ ಕ್ಷತ್ರಿಯ ಸಮಾಜ ಬಾಂಧವರು ತಮ್ಮ ತಮ್ಮ ಮನೆಗಳಲ್ಲಿ ಭಕ್ತಿಯಿಂದ ಪೂಜಾ ಕಾರ್ಯವನ್ನು ನೆರವೇರಿಸಿದರು. ರಾತ್ರಿ ಪುರುಷ ಭಕ್ತ ಮಂಡಳಿಯವರೆಲ್ಲರೂ ಸಂಘಟಿತರಾಗಿ ಕೋಡಗಲ್ಲಿಯ ಸನ್ನಿಧಾನದಲ್ಲಿ ಕಾರ್ತಿಕ ದೀಪವನ್ನು ಹಚ್ಚುವಂಥದ್ದು ಹೊರಬೀಡು ದಿನದ ವಿಶೇಷವಾಗಿದೆ. ಆ ನಿಮಿತ್ತವಾಗಿ ಸಂಜೆ ಸಕಲ ಪೂಜಾ ಸಂಪನ್ಮೂಲಗಳನ್ನು ಸಂಗ್ರಹಿಸಿಕೊಂಡು ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೀಜಿ ಗದ್ದುಗೆ ಮಠದಿಂದ ಪೂಜಾ ಕಾರ್ಯವನ್ನು ಆರಂಭಿಸಿ ಸ್ಥಳೀಯ.
ಬೆಟ್ಟದ ಕೆಳಗಡೆ ಇರುವಂತಹ ಶ್ರೀ ದುರ್ಗಮ್ಮ ದೇವರ ದೇವಸ್ಥಾನ ಹಾಗೂ ಪಾದಗಟ್ಟೆ ಒಳಗೊಂಡಂತೆ ವಿವಿಧ ಸ್ಥಳಗಳಲ್ಲಿ ಭಕ್ತಿಯಿಂದ ಪೂಜೆಯನ್ನು ಸಮರ್ಪಿಸಿದರು ಹಾಗೂ ಸಿದ್ಧಪಡಿಸಿಕೊಂಡ ದೀಪವನ್ನು ತೆಗೆದುಕೊಂಡು ಶ್ರೀ ದುರ್ಗಮ್ಮ ದೇವಿಯ ಬೆಟ್ಟಕ್ಕೆ ತೆರಳಿ ಮಾತಂಗೆಮ್ಮ ದೇವಿಗೆ ಪೂಜಾ ಕಾರ್ಯವನ್ನು ನೆರವೇರಿಸಿದ ತರುವಾಯ ಸರ್ವ ಪುರುಷ ಮಂಡಳಿ ಭಕ್ತ ಬಾಂಧವರೆಲ್ಲರೂ ಕೋಡಗಲ್ಲಿಯ ಸನ್ನಿಧಾನಕ್ಕೆ ತೆರಳಿ ಭಕ್ತಿಯಿಂದ ದೀಪವನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹೂವು ಪತ್ರೆಗಳಿಂದ ಪೂಜಾ ಕಾರ್ಯವನ್ನು ನೆರವೇರಿಸಿ ದೀಪವನ್ನು ಪ್ರಜ್ವಲಿಸುವ ಮೂಲಕ ಸರ್ವರು ಉಧೋ ಉಧೋ ಎಂಬ ಉದ್ಘೋಷವನ್ನು ಕೈಗೊಳ್ಳುವ ಮೂಲಕ ಭಕ್ತಿಯಿಂದ ಪೂಜಾ ಕಾರ್ಯವನ್ನು ನೆರವೇರಿಸಿದರು. ತದನಂತರ ಶ್ರೀ ದುರ್ಗಮ್ಮ ದೇವಿಯ ಸನ್ನಿಧಾನಕ್ಕೆ ಬಂದು ಭಕ್ತಿಯಿಂದ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಪೂಜಾ ಕಾರ್ಯವನ್ನು ನೆರವೇರಿಸಿ ಸರ್ವರಿಗೂ ಅನುಗ್ರಹಿಸುವಂತೆ ಸಾಮೂಹಿಕವಾಗಿ ಭಕ್ತಿಯಿಂದ ಪ್ರಾರ್ಥಿಸಿದರು. ಸರ್ವ ಭಕ್ತ ಬಾಂಧವರಿಗೆ ಪ್ರಸಾದವನ್ನು ವಿನಿಯೋಗ ಮಾಡುವ ಮೂಲಕ ಹೊರಬೀಡು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯರೆಲ್ಲರೂ ದಯಪಾಲಿಸಿರುವಂತಹ ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬರ್ ಆಗುವ ಮೂಲಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ.